ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಸಂಜೆ, ಆಲ್ಮೋಸ್ಟ್ ಸಂಜೆ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ತಲೆನೋವ್ತಾ ಇತ್ತು, ಹಾಗೆ ಮಲ್ಕೊಂಡು. ಮಂಗಳವಾರ ಅಲ್ವಾ, ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ನಾವು ಸೋಮವಾರ, ಶನಿವಾರ, ಬುಧವಾರ ಬಟ್ಟೆನ ವಾಶ್ ಮಾಡೋದಿಲ್ಲ, ವಾರ ಇದ್ದಾಗ ವಾಶ್ ಮಾಡೋದಿಲ್ಲ. ಇನ್ನು ಮಿಕ್ಕಿದ ದಿನ ಆ ಬಟ್ಟೆನ ವಾಶ್ ಮಾಡ್ತೀವಿ. ನಮ್ಮ ಡೋರಲ್ಲಿ ಮಾತ್ರ ಡೈಲಿ ವಾಶ್ ಮಾಡಬೇಕಾಗುತ್ತೆ. ಅಮ್ಮ ವಾಶ್ ಮಾಡ್ತಾರೆ, ನಾನೇನು ವಾಶ್ ಮಾಡೋದಿಲ್ಲ. ಅಮ್ಮ ಇಲ್ಲ ಅಂತಂದರೆ ನಾನೇ ವಾಶ್ ಮಾಡಬೇಕಾಗುತ್ತೆ. ಇವತ್ತು ಬಟ್ಟೆ ಎಲ್ಲ ವಾಶ್ ಮಾಡಿ ಮತ್ತು ಮನೆ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆಯಿತು. ಇವಾಗ ಸ್ವಲ್ಪ ನಾನು ಸಂಜೆಯಿಂದ ಫ್ರೀ ಇದ್ದೀನಲ್ವ, ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದವರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಕೆಲವಷ್ಟು ಡೌಟ್ಸ್ಗಳಿದ್ದಾವೆ, ವಿಡಿಯೋದಲ್ಲಿ ಕೇಳಿದ್ರಿ, ಅದನ್ನೇ ಇವತ್ತು ನಾನು ಕ್ಲಿಯರ್ ಮಾಡೋದಕ್ಕೆ ಬಂದಿದ್ದೀನಿ. ಇವಾಗ ಹೇಳೋದಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ವ್ಲಾಗ್ ಕಂಟಿನ್ಯೂ ಆಗ್ತಾ ಆಗ್ತಾ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವತ್ತು ಫುಲ್ಲು ಕ್ಲಿಯರ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಎಲ್ಲ ಕೇಳ್ತಾ ಇದ್ರಲ್ವಾ, ಅದಕ್ಕೆ ಎಲ್ಲ ನೋಡ್ಕೊಂಡಿದ್ದೀನಿ. ಪಾಪ ಯಾರೆಲ್ಲ ರಿಪ್ಲೈ ಮಾಡಿಲ್ಲ, ಖಂಡಿತವಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಡೌಟನ್ನು ಕ್ಲಿಯರ್ ಮಾಡ್ತೀನಿ. ಹೊರಗಡೆ ಆಚೆ ಕಡೆ ಮಕ್ಕಳೆಲ್ಲ ಓಡಾಡ್ತಿದ್ದಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಡಾಡ್ಕೊಂಡು ಕೂಗಾಡ್ತಾ ಇದ್ದಾರೆ. ಓಕೆ ಬನ್ನಿ ಫ್ರೆಂಡ್ಸ್, ಆ ಡೋರ ತೋರಿಸ್ಬೇಕಾ? ಡೋರನ್ನ ಆಮೇಲೆ ತೋರಿಸ್ತೀನಿ. ಡೋರ ಆಟ ಆಡ್ತಾ ಇದ್ದಾಳೆ, ನಮ್ಮ ಅಮ್ಮ ಹತ್ರ ಆಟ ಆಡ್ತಾ ಇದ್ದಾರೆ. ಸ್ವಲ್ಪ ಅವಳಿಗೆ ಕೋಲ್ಡ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಸಹಿತ ಕೋಲ್ಡ್ ಆಗುತ್ತೆ. ಸ್ವಲ್ಪ ಲೈಟಾಗಿ ಕೆಮ್ತಾ ಇದ್ದಾಳೆ, ಅದೊಂದು ಸ್ವಲ್ಪ ಬೇಜಾರು, ಅದು ಬಿಟ್ಟು ಇನ್ನೇನಿಲ್ಲ. ತುಂಬ ಹೆಲ್ದಿ ಆಗಿದ್ದಾಳೆ, ತುಂಬ ಆಟ ಆಡ್ತಾ ಇದ್ದಾಳೆ. ಇವಾಗ ಸ್ವಲ್ಪ ಸಬ್ಬಕ್ಕಿ ಬೋಂಡ ಮಾಡೋಣ ಅಂತ, ಎಷ್ಟೋ ದಿನ ಆಗಿತ್ತು ಸಬ್ಬಕ್ಕಿ ವಡೆ ಮಾಡೋಣ ಅಂತ ಅಂದ್ಕೊಂಡೆ. ರಂಗ ವಡೆ ಬೇಡಮ್ಮ, ನನಗೆ ವಡೆ ತಿನ್ನೋದಕ್ಕಾಗೋದಿಲ್ಲ, ಬೋಂಡ ಮಾಡಿಕೊಡು ಅಂತ ಹೇಳ್ತಾನೆ. ಅದಕ್ಕೆ ಸಬ್ಬಕ್ಕಿ ಎಲ್ಲ ಇತ್ತು ಅಲ್ವಾ, ಅದಕ್ಕೆ ಬೋಂಡ ಮಾಡಿಬಿಡೋಣ ಅಂತ ಬೋಂಡ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಮಾಡ್ತಾ ಇಲ್ಲ, ಇನ್ನು ಮಾಡೋದಕ್ಕೆ ಎಲ್ಲದೂ ಸಹಿತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ? ಹಾಂ ಬನ್ನಿ ಫ್ರೆಂಡ್ಸ್, ಯಶು ಬಂದ್ಲು ಇವಾಗ ನೋಡಿ, ನಾನು ಮಾತಾಡೋದು ನೋಡಿ ಬಂದಿದ್ದಾಳೆ. ಏನು ಹಾಯ್ ಮಾಡು.
ಹಾಯ್.
ಹ್ಞೂ ಕಾಫಿ ಆಯಿತಾ? ಕಾಫಿ ಆಯ್ತಾ ಕೇಳು, ಕಾಫಿ ಆಯ್ತಾ ಕೇಳು.
ಏನು?
ಏನು? ಓಕೆ ಬನ್ನಿ ಫ್ರೆಂಡ್ಸ್, ಇವಳು ಹಿಂಗೆ.
ಕಾಫಿ ತಾ.
ಹಾಂ, ಮತ್ತಿನ್ನೇನಾರು ಕೇಳು, ಇನ್ನೇನಾರು ಕೇಳು. ಓಕೆ ಬನ್ನಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ, ಬಾ. ಇಲ್ಲಿ ಯಶು ಸ್ವಲ್ಪ ಆ್ಯಪಲ್ ಕಟ್ ಮಾಡಿಕೊಡಪ್ಪ ಅಂತ, ಅದಕ್ಕೆ ಆ್ಯಪಲ್ಲು ನಾನೇ ಕಟ್ ಮಾಡಿಕೊಟ್ಟಿದ್ದೀನಿ ನೋಡಿ. ಅವ್ರ ಅಪ್ಪನ ತಲೆ ತಿಂತಾಯಿದ್ಲು, ಅಪ್ಪ ನೀನೇ ಕಟ್ ಮಾಡಿಕೊಡು, ನೀನೇ ಇದು ಮಾಡು ಎಲ್ಲ ಅಂತ. ಅದಕ್ಕೆ ನಾನೇ ಸ್ವಲ್ಪ ಕಟ್ ಮಾಡಿ ಅವಳಿಗೆ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಒಂದು ಸ್ವಲ್ಪ ತಿಂತಾಯಿದ್ದೀನಿ. ಈ ಟೈಮಲ್ಲಿ ಹಣ್ಣನ್ನು ತಿನ್ನಬೇಕು, ಸ್ವಲ್ಪ ಕೋಲ್ಡ್ ಇರೋದ್ರಿಂದ ನಾನು ಜಾಸ್ತಿ ತಿಂತಾಯಿಲ್ಲ, ವಾರಕ್ಕೆ ಒಂದು ಎರಡು ತಿಂತೀನಿ ಅಷ್ಟೇ, ಅದು ಬಿಟ್ಟರೆ ಜಾಸ್ತಿ ತಿನ್ನೋದಿಲ್ಲ. ಡೋರಾಗು ಅಂತ ಹೇಳಿ ಸಹಿತ ಸ್ವಲ್ಪ ತರಿಸಿದ್ದೆ. ಇನ್ನು ಮುಂದೆ ಫುಡ್ ರೋಟೀನ್ ತೋರ್ತೀನಿ ಫ್ರೆಂಡ್ಸ್, ಆ ತೋರಿಸಿ ಅಂತ ಕೇಳ್ತಾ ಇದ್ದಲ್ವ, ಇನ್ನು ಮುಂದೆ ಫುಡ್ ರೋಟೀನು ಸಹಿತ ತೋರ್ತಾ ಹೋಗ್ತೀನಿ. ಮತ್ತು ಇಲ್ಲಿ ಸ್ವಲ್ಪ ಇದು ಕಾಯಿನ ಹಾಕೋದಕ್ಕೆ ಯಶಿಕಾಗೆ ಕೊಟ್ಟಿದ್ದಾರೆ ನೋಡಿ. ಅವಳು ದಿನ ಕಲೆಕ್ಷನ್ ಆಗಿದ್ದ ದುಡ್ಡೆಲ್ಲ ಕಾಯಿನ, ಅವಳು ಏನೇನು ಕಾಯಿನ ಬರುತ್ತೆ ಅದೆಲ್ಲ ಅವಳೊಬ್ಬಳೇ ಹಾಕ್ಬೇಕು, ಇಲ್ಲ ಅಂತಂದರೆ ಅಳ್ತಾ ಇರ್ತಾಳೆ. ಅದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಯಿನ ಹಾಕಮ್ಮ ಅಂತ ಹೇಳ್ಬಿಟ್ಟು ಅವಳನ್ನ ಕೂರಿಸಿದ್ವಿ. ಇದು ಬಂದು ಡೋರದು ಇದು ಹಾಕೊಂಡ್ಬಿಟ್ಟಿದ್ದಾಳೆ, ಮೇಲಗಡೆ ಟಾಪ್ ಹಾಕೊಂಡ್ಬಿಟ್ಟಿದ್ದಾಳೆ. ಅವಳಿಗೂ ಆಗುತ್ತೆ ನೋಡಿ, ಡೋರಾಗೆ ಸ್ವಲ್ಪ ಲೂಸ್ ಆಗುತ್ತೆ, ಇವಳಿಗೆ ಸ್ವಲ್ಪ ಕರೆಕ್ಟಾಗಿ ಆಗುತ್ತೆ. ಅದಕ್ಕೆ ಇವತ್ತು ಯಶುನೇ ಹುಡಿಕೊಂಡೇ ಹಾಕ್ಕೊಂಡಿದ್ದಾಳೆ.
ಯಶಿಗೆ ಎಷ್ಟು ವರ್ಷ ಅಂತ ಕೇಳ್ತಾ ಇದ್ರಿ. ಯಶಿಗೆ ಬಂದು ಫೋರ್ ಇಯರ್ ಫ್ರೆಂಡ್ಸ್. ಅವಳಿಗೆ ಆಗಸ್ಟ್ ಬಂದರೆ, ಈ ವರ್ಷದಲ್ಲಿ ಆಗಸ್ಟ್ ಬಂದರೆ ಫೋರ್ ಇಯರ್ ಕಂಪ್ಲೀಟಾಗಿ ಫೈವ್ ಇಯರ್ಗೆ ಬೀಳುತ್ತೆ. ಕ್ಲಾಸಸ್ಗೂ ಸಹಿತ ಜಾಯಿನ್ ಮಾಡಿಸ್ಬೇಕು ನರ್ಸರಿಗೆ. ನೋಡೋಣ, ನೆಕ್ಸ್ಟ್ ಇಯರ್ ಸೇರ್ಸೋಣ ಅಂತ ನಾವು ಇದು ಮಾಡ್ಕೊಂಡಿದ್ದೀವಿ, ಡಿಸೈಡ್ ಮಾಡಿದ್ದೀವಿ. ಇಲ್ಲಿ ಸ್ವಲ್ಪ ಇವಾಗ ಮಸಪ್ಪು ಸಾಂಬಾರು ಮಾಡೋಣ ಅಂತ ಎಲ್ಲದೂ ಸಹಿತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಇದು ಬೇಳೆ ಮತ್ತು ಸೊಪ್ಪು ಎಲ್ಲ ಕೂಗ್ಸಿಟ್ಟಿದ್ದೆ. ಇವಾಗ ಒಗ್ಗರಣೆ ಜಸ್ಟ್ ಈರುಳ್ಳಿ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಗೆಜ್ಜಿ ಇನ್ನು ಮಿಕ್ಕಿದ್ದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನಮ್ಮ ಡೋರನ ಸಾಗರ್ ಎತ್ಕೊಂಡಿದ್ದ. ನಾ ಡೋರ ಏನು ಗೊತ್ತಾ ಫ್ರೆಂಡ್ಸ್, ಯಾರಾದರೂ ಮಾತಾಡಿದರೆ ಅವಳು ಎಲ್ಲ ಅಪ್ಪ ಅಂತ ತಿಳ್ಕೊಂಬಿಡ್ತಾಳೆ. ಎದುರಿಗೆ ಅಪ್ಪ ಇದ್ದರೂ ಸಹಿತ ಅಪ್ಪ ಅಪ್ಪ ಅಂತ ಮಾತಾಡ್ತಿರ್ತಾಳೆ. ಓ, ಇವ್ರು ಯಾರ ಜೊತೆನೇ ಮಾತಾಡ್ತಾ ಇದ್ದಾರೆ, ನಾನು ಮಾತಾಡಬೇಕು ಅಂತ ಒಬ್ಬೊಬ್ಬಳೇ ನಾವು ಫೋನಲ್ಲಿ ಮಾತಾಡ್ತಿರೋ ಅವಳು ಒಬ್ಬಳೊಬ್ಬಳೇ ಏನೇನೋ ಮಾತಾಡ್ತಿರ್ತಾಳೆ. ನನಗೆ ಅಂತೂ ನಗು ತಡೆಯೋದಕ್ಕೆ ಆಗೋದಿಲ್ಲ. ಇವಾಗ ಅದಕ್ಕೆ ಸುಮ್ಮನೆ ಆ ಒಂದು ಕೀಪ್ಯಾಡ್ ಸೆಟ್ ಇತ್ತು, ಅದನ್ನೇ ಸುಮ್ಮ ಸುಮ್ಮನೆ ಫೋನಲ್ಲಿ ಮಾತಾಡ್ತಾ ಇದ್ನ. ಅವಳು ಹಾಗೆ ಅಪ್ಪ ಹ್ಞೂ ಹಗ್ಗು ಅಂತ ಏನೇನೋ ಮಾತಾಡ್ತಿದ್ಲು. ಸಖತ್ತು ಮಾತಾಡ್ತಾಳೆ ನಮ್ಮ ಡೋರ ಇವಾಗ. ಇಲ್ಲಿ ಸಬ್ಬಕ್ಕಿ ಬೋಂಡನ್ನು ಸಹಿತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ಒಂದು ನಾಲ್ಕು ಕಟ್ಟು ತೊಗೊಂಬಂದಿದ್ವಿ, ಎರಡು ಕಟ್ಟು ಇದು ಪಾಲಕ್ ಸೊಪ್ಪು, ಎರಡು ಕಟ್ಟು ಸಬ್ಬಕ್ಕಿ ಸೊಪ್ಪು ತೊಗೊಂಬಂದಿದ್ವಿ. ನೋಡಿ, ಸೊಪ್ಪು ಸಾಂಬಾರೆಲ್ಲ ರೆಡಿ ಆಗ್ತಾಯಿದೆ. ಫೈನಲಾಗಿ ಸೊಪ್ಪು ಸಾಂಬಾರೆಲ್ಲ ಒಗ್ಗರಣೆ ತುಂಬ ಚೆನ್ನಾಗಿ ಹಾಕಿದ್ದೆ, ರೆಡಿ ಆಯಿತು. ಇವಾಗ ಸ್ವಲ್ಪ ಇದು ಸಬ್ಬಕ್ಕಿ ಇದು ಬೋಂಡ ಮಾಡ್ಕೊಳ್ಳೋಣ ಅಂತ ಎಲ್ಲದೂ ಸಹಿತ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಜಾಸ್ತಿ ವಿಡಿಯೋ ಲೆಂತ್ ಏನು ಮಾಡ್ತಾಯಿಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋಗ್ತೀನಿ, ನಿಮಗೂ ಬೋರ್ ಆಗಬಾರ್ದು ಅಂತ. ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಇವಾಗಲೇ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸಬ್ಸಿಗೆ ಸೊಪ್ಪನ್ನು ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ವಾಶ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜಸ್ಟ್ ಬೇಗ ಬೇಗ ಮಾಡೋದು. ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಏನೋ ಆಗ್ತಾ ಬರ್ತಾ ಇದೆ. ಎಲ್ಲ ಅಡುಗೆ ಆಯಿತು. ಮುದ್ದೆ, ಸೊಪ್ಪು ಸಾಂಬಾರು, ಅನ್ನ ಎಲ್ಲ ಬಿಸಿ ಬಿಸಿ ರೆಡಿ ಮಾಡಿ ಇಕ್ಕಿದ್ದೀವಿ. ಜಸ್ಟ್ ಲಾಸ್ಟಿಗೆ ಸ್ವಲ್ಪ ಬೋಂಡ ಮಾಡಿ ಕೊಡೋಣ ಅಂತ ಲಾಸ್ಟಿಗೆ ಮಾಡ್ತಾಯಿದ್ದೀನಿ. ಅದು ಬೇರೆ ನಮ್ಮ ಡೋರಾಗೆ ರಾಗಿ ಸರಿ ಮಾಡಿ ತಿನ್ನಿಸೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಅವಳಿಗೆ ಟೈಮಿಂಗ್ಸ್ ಕರೆಕ್ಟಾಗಿ ತಿನ್ನಿಸ್ಬೇಕಾಗುತ್ತೆ ಅಲ್ವಾ. Seven thirty to eight o'clock ಅಷ್ಟೊತ್ತಿಗೆ ಅವಳಿಗೆ ರಾಗಿ ಸರಿ ನೈಟ್ ಹೊತ್ತು ತಿನ್ನಿಸೋದು. ನೈಟ್ ಹೊತ್ತು ಯಾವ ರೀತಿಯಾಗಿ ಫುಡ್ ಕೊಡ್ತೀರಾ ಅಂತ ಕೇಳ್ತಾ ಇದ್ರಿ. ಹೌದು, ಡೋರಾಗೆ ಬಂದು ನೈಟ್ ಹೊತ್ತು ಬರೀ ರಾಗಿ ಸರಿ ಕೊಡ್ತೀನಿ. ಮಾರ್ನಿಂಗು ನಾನು ಫುಡ್ ಚೇಂಜ್ ಮಾಡ್ತೀನಿ. ಬೀಟ್ರೂಟ್ ಪ್ಯೂರಿ, ಕ್ಯಾರೆಟ್ ಪ್ಯೂರಿ ಆಗಿರ್ಬೋದು, ಇಲ್ಲಾಂತಂದರೆ ಬಟಾಣಿ ಸ್ಮ್ಯಾಶ್ ಮಾಡಿಬಿಟ್ಟು ಅದನ್ನು ತಿನ್ನಿಸ್ತೀನಿ. ಆ ಥರದ್ದೆಲ್ಲ ಫುಡ್ ತಿನ್ನಿಸ್ತಾ ಹೋಗ್ತೀನಿ. ಇನ್ನು ಮುಂದೆ ನಾನು ಆದಷ್ಟು ವಿಡಿಯೋ ಮಾಡೋದಕ್ಕೆ ನಿಮ್ಮ ಜೊತೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಟೈಮಿಂಗ್ ಸಾಲ್ತಾ ಇಲ್ಲ, ಅದೆಲ್ಲ ನೀಟಾಗಿ ಪೇಷನ್ಸಿಂದ ಅದೆಲ್ಲ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಶೂಟ್ ಮಾಡೋದೇ ಸ್ವಲ್ಪ ಕಷ್ಟ. ಅದೆಲ್ಲ ತೋರಿಸೋದಕ್ಕೆ ಟ್ರೈಪಾಡ್ ಬೆಲೆ ಟ್ರೈಪಾಡ್ ಚೆನ್ನಾಗಿಲ್ಲ ಫ್ರೆಂಡ್ಸ್, ಅದರಿಂದಾಗಿ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಇನ್ನು ಮುಂದೆ ತೋರಿಸ್ತೀನಿ. ಇಲ್ಲಿ ನೋಡಿ, ಸಬ್ಬಕ್ಕಿ ಸೊಪ್ಪು ಅಂತ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಸಬ್ಬಕ್ಕಿ, ಸ್ಮೆಲ್ ಹಾಗೆ ಬರ್ತಾ ಇತ್ತು. ಐದು ರೂಪಾಯಿ ಕಟ್ಟಂತೆ ಫ್ರೆಂಡ್ಸ್. ಆ ಮನೆ ಹತ್ರ ಬಂದಿದ್ದರು, ಒಂದು ದೊಡ್ಡ ಆಟೋದಲ್ಲಿ ಹಾಕ್ಕೊಂಬಂದಿದ್ರು, ಐದು ರೂಪಾಯಿ ಕಟ್ಟು ಐದು ರೂಪಾಯಿ ಕಟ್ಟಂತ. ಅದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಇದು ಮಾಡ್ತಾಯಿದ್ದೀನಿ, ಸ್ವಲ್ಪ ಎಲ್ಲ ಕಲಸಿ ಇಟ್ಕೊಳ್ತಾ ಇದ್ದೀನಿ. ಕಲಸಿದ್ದಾಯಿತು.
ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೀನಿ, ಯಾಕೆಂತಂದರೆ ನೀರಿನ ಅಂಶ ಜಾಸ್ತಿ ಈರುಳ್ಳಿ ಇರೋದ್ರಿಂದ ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೀನಿ. ರೆಸ್ಟ್ ಮಾಡೋದಕ್ಕೆ ಒಂದು ಹತ್ತು ನಿಮಿಷ ನಾಡು ಬಿಡಬೇಕಾಗುತ್ತೆ. ಸೋಡಾ ಎಲ್ಲ ಹಾಕಿದಿಲ್ವಾ, ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ರೆಸ್ಟ್ ಮಾಡೋದಕ್ಕೆ ಬಿಡ್ತಾ ಇದ್ದೀನಿ. ಸಬ್ಬಕ್ಕಿ ಬೋಂಡದಿಂದ ವಡೆ ಶೇಪಿಗೂ ಸಹಿತ ಮಾಡ್ಕೊಳ್ಬೋದು, ನೋಡೋಣ ಆಮೇಲೆ ಅಡ್ಜಸ್ಟ್ ಆದರೆ ನೋಡೋಣ ಅಂತ ಹೇಳ್ಬಿಟ್ಟು ಎಲ್ಲದೂ ಸಹಿತ ನೆನೆಸಿಡ್ತಾ ಇದ್ದೀನಿ. ಇವಾಗ ಬನ್ನಿ, ಇಲ್ಲಿ ನಾನು ಒಂದು ಪ್ರಾಡಕ್ಟನ್ನು ತೋರ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನನಗೆ ಆಫ್ಟರ್ ಡೆಲಿವರಿ ಆದಮೇಲೆ ತುಂಬ ಅಂದರೆ ತುಂಬ ಯೂಸ್ ಆಯಿತು. ಯಾವುದೇ ರೀತಿಯಾಗಿ ಪ್ರಮೋಷನ್ ವಿಡಿಯೋ ಅಲ್ಲ ಫ್ರೆಂಡ್ಸ್, ಎಲ್ಲದೂ ಸಹಿತ ತೋರಿಸಿರೋ ಪ್ರಮೋಷನ್ನ ಪ್ರಮೋಷನ್ ಅಂತ ಕೇಳ್ತಾ ಇದ್ದೀರಾ, ದಯವಿಟ್ಟು ಅಲ್ಲ. ಇದು ಪಾಪ ಅವರೇ ನೋಡಿ ನಿಮಗೆ ಯೂಸ್ ಆದರೆ ಮಾತ್ರ ವಿಡಿಯೋ ಮಾಡಿ ಅಂತ ಹೇಳಿದರು. ಒಂದು ವಿಡಿಯೋನ ಸಹಿತ ಫುಲ್ ವಿಡಿಯೋ ಮಾಡಿ ಹಾಕಿದ್ದೀನಿ. ನನಗಂತೂ ಪರ್ಸ್ನಲಾಗಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಆಟಿಗ್ರಾ ಬ್ಯಾಂಬೋ ಆ್ಯಂಡ್ ಕಾಟನ್ ಪ್ಯಾಡ್ಸನ್ನು ಓನಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋದು. ನನಗಂತೂ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಯಿತು ಫ್ರೆಂಡ್ಸ್. ಯಾಕೆಂತಂದರೆ ಆಫ್ಟರ್ ಡೆಲಿವರಿ ಆದಮೇಲೆ ತುಂಬ ಲೀಕೇಜ್ ಜಾಸ್ತಿ ಆಗ್ತಾಯಿತ್ತು. ಇದು ತುಂಬ ಲೀಕೇಜ್ ಫ್ರೀ ಇರುತ್ತೆ. ನೀವು ಡೈಲಿ ಒಂದು ಐದರಿಂದ ಆರು ಪ್ಯಾಡ್ ಯೂಸ್ ಮಾಡೋ ಬದಲು ಒಂದರಿಂದ ಎರಡು ಪ್ಯಾಡ್ ಯೂಸ್ ಮಾಡಿದರೆ ಸಾಕಾಗುತ್ತೆ. ಅಷ್ಟು ತುಂಬ ಲೀಕೇಜ್ ಫ್ರೀ ಅಂತಲೇ ಹೇಳ್ಬೋದು. ನೋಡಿ, ಪ್ಯಾಡ್ಸ್ ಎಲ್ಲ ಹಾಗೆ ಓಪನ್ ಮಾಡಿ ತೋರ್ತಾ ಇದ್ದೀನಿ. ಸುಮ್ಮನೆ ಡಬ್ಬ ತೋರ್ತಾ ಇದ್ದಾಳೆ ಅಂತ ಅನ್ಕೋಬಾರ್ದು ಅಲ್ವಾ, ಆಲ್ರೆಡಿ ಖಾಲಿಯಾಗಿದೆ. ಸಾಕಾಗುತ್ತೆ ಸ್ವಲ್ಪ. ನನಗೆ ಇಷ್ಟೊಂದು ನನಗೆ ಅಷ್ಟೊಂದು ಲೀಕೇಜ್ ಆದರೂ ಸಹಿತ ಇಷ್ಟು ಪ್ಯಾಡ್ ಸಾಕಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನೀವು ವೆಬ್ಸೈಟಿಗೆ ಹೋಗಿ ಆರ್ಡರ್ ಮಾಡಿದ್ದೀರಾ ಅಂತಂದರೆ ಆಟಿಕಾ ಗ್ರೂಪ್ ಕಡೆಯಿಂದ ನಿಮಗೆ ಹಂಡ್ರೆಡ್ ರುಪೀಸ್ ಕ್ಯಾಶ್ ಬ್ಯಾಕು ಸಹಿತ ಸಿಗುತ್ತೆ ಫ್ರೆಂಡ್ಸ್. ಇದು ಬ್ಯಾಂಬು ಮತ್ತು ಹತ್ತಿಯಿಂದ ಮಾಡ್ತಿರೋದ್ರಿಂದ, ಬ್ಯಾಂಬು ಅಂತ ಅಂದರೆ ಬಿದಿರು ಮತ್ತು ಹತ್ತಿಯಿಂದ ಮಾಡ್ತಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವೇನಾದ್ರು ಅಟಿಗ್ರಾ ಬ್ಯಾಂಬೋ ಆ್ಯಂಡ್ ಕಾಟನ್ ಪ್ಯಾಡ್ಸನ್ನು ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಯಾವುದೇ ರೀತಿಯಾಗಿ ಇಚಿಂಗ್ನೆಸ್ ಬರೋದಿಲ್ಲ, ಲೀಕೇಜ್ ಫ್ರೀ ಮತ್ತು ರ್ಯಾಷಸ್ ಎಲ್ಲ ಫ್ರೀ ಇರುತ್ತೆ. ರ್ಯಾಷಸ್ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ನನಗೆ ಒಂದೊಂದು ಪ್ಯಾಡು ತುಂಬ ರ್ಯಾಷಸ್ ಆಗ್ತಾಯಿತ್ತು, ಏಕೆಂದರೆ ಹೆವಿ ಬ್ಲೀಡಿಂಗ್ ಎಲ್ಲ ಆವಾಗ ಹೋಗ್ತಾ ಇತ್ತು. ಆವಾಗ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ನಿಮಗೂ ಬೇಕು ಅಂತಂದರೆ ಪರ್ಸ್ನಲಾಗಿ ನಾನು ಯೂಸ್ ಮಾಡಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಖಂಡಿತ ಹಂಡ್ರೆಡ್ ಪರ್ಸೆಂಟು ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ. ತುಂಬ ಹೆಲ್ದಿಯಾಗಿರ್ತೀರ ಆಯಿತಾ, ತುಂಬ ಹೆಲ್ದಿಯಾಗಿರ್ತೀರ, ಅದಂತೂ ನಾನು ಭರವಸೆ ಕೊಡ್ತೀನಿ. ಆಟಿಗ್ರಾ ಕಡೆಯಿಂದ ಇದು ಓನ್ ಮ್ಯಾನುಫ್ಯಾಕ್ಚರ್ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಯಾರು ಸಹಿತ ಬ್ಯಾಂಬೂ ಈ ರೀತಿಯಾಗಿ ತಯಾರು ಮಾಡಿಲ್ಲ, ಬಿದ್ರುಯಿಂದ ತಯಾರು ಮಾಡಿಲ್ಲ ಫ್ರೆಂಡ್ಸ್. ಅದು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ತುಂಬ ಕಂಫರ್ಟಬಲಾಗಿ ನಮಗೆ ಅನಿಸುತ್ತೆ ಫ್ರೆಂಡ್ಸ್. ನೀವೇನೇ ಔಟ್ಸೈಡ್ ಹೋಗ್ತಿದ್ದೀರಾ ಅಂತಂದರೆ ತುಂಬ ಕಂಫರ್ಟಬಲ್ಗೆ ಆರಾಮ್ಸಾಗಿ ಓಡಾಡ್ಬೋದು. ಆರಾಮ್ಸಾಗಿ ಎಲ್ಲೇ ನೀವು ಹೋಗ್ತಿದ್ದೀರಾ ಅಂತಂದರೆ ತುಂಬ ನೀವು ಕಾನ್ಫಿಡೆನ್ಸಾಗಿ ನೀವು ಏನಾದ್ರು ಪೀರಿಯಡ್ಸ್ ಆಗಿದ್ದೀರಾ ಅಂತಂದರೆ ಇದನ್ನು ಬೈ ಮಾಡಿ ಪರ್ಚೇಸ್ ಮಾಡಿ ಯೂಸ್ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಖಂಡಿತ ಇವಾಗಲೇ ಹೋಗಿ ನೀವು ಆರ್ಡರನ್ನು ಪ್ಲೇಸ್ ಮಾಡ್ಕೊಳ್ಳಿ. ವೆಬ್ಸೈಟಿಗೆ ಹೋದರೆ ಹಂಡ್ರೆಡ್ ರುಪೀಸ್ ಕ್ಯಾಶ್ ಬ್ಯಾಕು ಸಹಿತ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇದು ನನಗೆ ಪರ್ಸ್ನಲಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ನೀವು ಬೈ ಮಾಡಿ. ಪಾಪ ಅವರು ಮೇಡಮ್ ನೀವು ಯೂಸ್ ಮಾಡಿ ಆಮೇಲೆ ನಿಮ್ಮ ವೀವರ್ಸ್ ಕೇಳ್ಬೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಹೇಳ್ತಾ ಇದ್ದು ತುಂಬ ನನಗೆ ಯೂಸ್ಫುಲ್ ಆಯಿತು. ನೀವು ಯೂಸ್ ಮಾಡಿ. ಜಾಸ್ತಿ ಪ್ಯಾಡ್ ಯೂಸ್ ಮಾಡೋ ಬದಲು ಇದು ಒಂದು ಎರಡು ಪ್ಯಾಡ್ ಯೂಸ್ ಮಾಡಿದರೆ ಸಾಕಾಗುತ್ತೆ. ತುಂಬ ಹೆಲ್ದಿಯಾಗೂ ಸಹಿತ ಇರ್ತೀವಲ್ವ. ಇವಾಗ ತುಂಬ ಕ್ಯಾನ್ಸರಿಂದ ಅದೆಲ್ಲ ತುಂಬ ಸರಿ ಇರೋದಿಲ್ಲ. ಬೇರೆ ಬೇರೆ ಪ್ಯಾಡ್ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ಎಲ್ಲ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಇದೊಂದು ಸರಿ ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಇವಾಗ ನಮ್ಮ ಡೋರಾ ಜೊತೆ ನೋಡಿ ಆಟಾಡ್ತಾ ಇದ್ದೆ. ಸ್ವಲ್ಪ ಬೋಂಡನೂ ಸಹಿತ ಮಾಡಿಬಿಡೋಣ ಅಂತ, ಬೋಂಡ ಎಲ್ಲ ಅದು ನೆಂದಿತ್ತು, ಇವಾಗ ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ಇಲ್ಲಿ ಸ್ವಲ್ಪ ಬೋಂಡ ಮಾಡ್ಕೊಳ್ತಲೇ ಸ್ವಲ್ಪ ಕ್ವಶನ್ಗೆ ಆನ್ಸರನ್ನು ಮಾಡ್ತೀನಿ ಫ್ರೆಂಡ್ಸ್. ಡೋರಾ ಬಗ್ಗೆ ಎಷ್ಟೊಂದು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಡೋರಾಗೆ ಎಷ್ಟು ಮಂತ್ ಅಂತ ಕೇಳ್ತಾ ಇದ್ರಿ. ಡೋರಾಗೆ ಬಂದು ಏಯ್ಟ್ ಮಂತ್ ಕಂಪ್ಲೀಟ್ ಆಯಿತು. ಇವತ್ತಿಗೆ ನಿನ್ನೆಗೆ ನೈನ್ ಮಂತು ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್, ಆಯಿತಾ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಡೋರಾಗೆ ಎಷ್ಟು ಟೈಮ್ ಊಟ ತಿನ್ನಿಸ್ತೀರಾ ಅಂತ ಕೇಳ್ತಾ ಇದ್ರಿ. ಡೋರಾಗೆ ಎರಡು ಟೈಮ್ ತಿನ್ನಿಸ್ತೀನಿ, ಮೂರು ಟೈಮ್ ಏನು ತಿನ್ನೋದಿಲ್ಲ ಅವಳು. ಬರೀ ಎರಡು ಟೈಮ್ ಮಾತ್ರ ತಿನ್ನಿಸ್ತೀನಿ. ಬೆಳಗ್ಗೆ ಟೈಮ್ ಸ್ವಲ್ಪ ಚೇಂಜ್ ಮಾಡ್ತೀನಿ, ನೈಟ್ ಟೈಮು ಕಂಪಲ್ಸರಿಯಾಗಿ ರಾಗಿ ಸರಿನ ತಿನ್ನಿಸ್ತೀನಿ. ಮತ್ತು ಡೋರಾ ಎಷ್ಟು ವೆಯ್ಟ್ ಇದ್ದಾಳೆ ಅಂತ ಕೇಳ್ತಾ ಇದ್ರಿ. ಜಾಸ್ತಿ ಜನ ಇದೇ ಕೇಳ್ತಾ ಇದ್ದೀರಾ ಫ್ರೆಂಡ್ಸ್. ಡೋರಾಗೆ ನಾನು ವೆಯ್ಟ್ ಚೆಕ್ ಮಾಡಿಲ್ಲ ಆಯಿತಾ. ವೆಯ್ಟ್ ಚೆಕ್ ಮಾಡಿದರೆ ಖಂಡಿತವಾಗಿ ನಿಮಗೆ ತಿಳಿಸ್ತಾ ಇದ್ದೆ. ವೆಯ್ಟ್ ಚೆಕ್ ಮಾಡಬಾರ್ದು ಅಂತ ನಮ್ಮ ಅಮ್ಮ ಎಲ್ಲ ಬೈತಾ ಇರ್ತಾರೆ, ಅದಕ್ಕೆ ವೆಯ್ಟ್ ಚೆಕ್ ಮಾಡಿಲ್ಲ. ಅವಳು ಸ್ವಲ್ಪ ಹೆಲ್ದಿಯಾಗಿ ನಾರ್ಮಲಾಗಿದ್ದಾಳೆ, ಅಷ್ಟೇ ಸಾಕು ನನಗೆ. ನಿಮ್ಮ ಮಕ್ಕಳು ಅಷ್ಟೇ ಹೆಲ್ದಿಯಾಗಿ ನಾರ್ಮಲಾಗಿದ್ದರೆ ಸಾಕು. ತುಂಬ ಸಣ್ಣ ಇದ್ದಾರೆ ಅಂತಂದರೆ ಬಾದಾಮ್ ಪೇಸ್ಟು ಬಾದಾಮ್ ಪೇಸ್ಟ್ ಅಂತಂದರೆ ಬಾದಾಮಿನ ನೈಟ್ ಹೊತ್ತೆ ನೆನೆಸಿ ಬಾದಾಮು ಮತ್ತು ಜಾಕ ಇರುತ್ತೆ ಅಲ್ವಾ, ಅದೆರಡು ಸಹಿತ ತೆಯ್ದು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮಕ್ಕಳಿಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಿಸೋದ್ರಿಂದ ಮಕ್ಕಳು ವೆಯ್ಟ್ ಗೇನು ಒಂದೇ ಒಂದು ಹದಿನೈದು ದಿನದಲ್ಲಿ ಬೇಗ ವೆಯ್ಟ್ ಗೇನ್ ಆಗ್ತಾರೆ. ನಿಮಗೆ ಗೊತ್ತಾಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಬೇಗ ವೆಯ್ಟ್ ಗೇನ್ ಆಗ್ತಾರೆ. ಒಂದು ಹದಿನೈದು ದಿನದಲ್ಲಿ ವೆಯ್ಟ್ ಗೇನ್ ಆಗ್ತಾರೆ. ಬಾದಾಮಿ ಮತ್ತು ಜಾಕಾಯಿ ಎರಡೂ ಸಹಿತ ಪೇಸ್ಟ್ ಮಾಡಿಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಿನ್ನಿಸಿ ಆಯಿತಾ. ಒಂದು ಹದಿನೈದು ದಿನ ತಿನ್ನಿಸಿದ್ರೆ ಸಾಕಾಗುತ್ತೆ. ಮೂರು ತಿಂಗಳಿಂದ ಮೂರು ತಿಂಗಳು ಬೇಬಿಯಿಂದಲೂ ಸಹಿತ ನೀವು ಎಷ್ಟು ವರ್ಷ ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಜಾಸ್ತಿ ವರ್ಷ ಆದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಮತ್ತು ಇನ್ನೇನು ಕೇಳಿರಪ್ಪ ಅಂತಂದರೆ, ಡೋರಾದು ನಾಮಕರಣ ಯಾವಾಗ ಅಂತ ಕೇಳಿರಿ, ಮತ್ತು ಹೆಸರು ಯಾವಾಗ ಇಡ್ತೀರಾ ಅಂತ ಕೇಳಿದ್ರಿ. ಹೌದು, ಡೋರಾಗೆ ಹೆಸರು ಬಂದು ನೈನ್ ಮಂತಿಗೆ ಇಡೋದು. ತುಂಬ ನೋಡೋಣ ಫ್ರೆಂಡ್ಸ್, ಇನ್ನೂ ಯಾವುದೇ ರೀತಿಯಾಗಿ ಐಡಿಯಾ ಮಾಡಿಲ್ಲ. ಆಲ್ರೆಡಿ ಬರ್ತಾ ಇದೆ. ನಮಗೂ ಸಹಿತ ತುಂಬ ಇನ್ವೆಸ್ಟ್ಮೆಂಟು ಕಡಿಮೆ ಇದೆ, ಅದು ಸ್ವಲ್ಪ ದುಡ್ಡು ಕಡಿಮೆ ಇದೆ. ಏನು ಮಾಡೋದು ಏನು ಅಂತ ಗೊತ್ತಾಗ್ತಿಲ್ಲ, ಐಡಿಯಾನು ಸಹಿತ ಮಾಡಿಲ್ಲ. ಇವಾಗ ಹೋಗಿ ಮಾ ನೋಡಬೇಕು. ಇವಾಗ ಸದ್ಯಕ್ಕೆ ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ. ಅವಳದು ನೈನ್ ಮಂತಿಗೆ ಹೆಸರಿಡೋದು, ಹೆಸರು ಏನು ಎತ್ತ ಅಂತ ನಾನು ಸ್ವಲ್ಪ ದಿನದಲ್ಲೇ ನಿಮಗೆ ಅನೌನ್ಸ್ಮೆಂಟು ಹೇಳ್ತೀನಿ. ಮತ್ತು ಡೋರಾಗೆ ಎಷ್ಟು ಸ್ಪೂನ್ ನೀರು ಕುಡಿಸ್ತೀರಾ ಅಂತ ಕೇಳ್ತಾ ಇದ್ರಿ. ನಾನು ಬಿಸಿನೀರನ್ನೇ ಕುಡಿಸೋದು, ಅವಳು ಎಷ್ಟು ಕುಡಿತಾಳೋ ಅಷ್ಟು ಕುಡಿಸ್ತೀನಿ ಫ್ರೆಂಡ್ಸ್. ಇಷ್ಟೇ ಕುಡಿಸ್ಬೇಕು ಅಷ್ಟೇ ಕುಡಿಸ್ಬೇಕು ಅಂತ ನಿಮ್ಮ ಮಕ್ಕಳಿಗೆ ಏನೂ ರಿಸ್ಟ್ರಿಕ್ಷನ್ ಇಲ್ಲ. ನೀವು ಸ್ವಲ್ಪ ಮಕ್ಕಳು ಎಷ್ಟು ಚೆನ್ನಾಗಿ ಕುಡಿತಾರೆ ಅಷ್ಟು ತುಂಬ ಹೆಲ್ದಿಯಾಗಿರ್ತಾರೆ ಆಯಿತಾ. ರಾಗಿ ಸರಿ ತಿನ್ನಿಸಿದ ಮೇಲೆ ನೀರನ್ನು ಕುಡಿಸಿಲ್ಲ ಅಂತಂದರೆ ಮಧ್ಯಾಹ್ನ ಟೈಮು ಸ್ವಲ್ಪ ಸ್ವಲ್ಪ ಕುಡಿಸಿ.
ಒಂದೊಂದು ಮಧ್ಯಾಹ್ನ ಟೈಮು ಅವಾಗವಾಗ ಕುಡ್ಸೋದಾದ್ರೆ ಒಂದೊಂದು ಸ್ಪೂನ್ ಅಷ್ಟು ಕುಡಿಸ್ಬೋದು. ನಮ್ಮ ಡೋರ ಒಂದು ಎರಡರಿಂದ ಮೂರು ಸ್ಪೂನು ಇಲ್ಲ ನಾಲ್ಕು ಸ್ಪೂನ್ ಅಷ್ಟು ಕುಡಿತಾಳೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಕುಡಿಯೋದಿಲ್ಲ. ಮಕ್ಕಳಿಗೆ ನೀರು ಕುಡಿಸಿ ಏನು ತೊಂದರೆ ಆಗೋದಿಲ್ಲ, ಡಿಹೈಡ್ರೇಟು ತುಂಬ ಕಡಿಮೆ ಆಗುತ್ತೆ. ಡಿಹೈಡ್ರೇಟ್ ಬದಲು ತುಂಬ ಹೆಲ್ತಿಯಾಗಿರ್ತಾರೆ ಫ್ರೆಂಡ್ಸ್. ಮತ್ತು ಸ್ಕಿನ್ನು ಸಹಿತ ಒಣಗಿರೋ ಥರ ಆಗೋದಿಲ್ಲ, ಮಕ್ಕಳ ಸ್ಕಿನ್ನು ತುಂಬ ಸಾಫ್ಟಾಗಿರುತ್ತೆ. ಮಕ್ಕಳಿಗೆ ಆದಷ್ಟು ನೀರನ್ನು ಕುಡಿಸ್ಬೇಕಾಗುತ್ತೆ, ಓಕೆನಾ? ಬನ್ನಿ, ಇವಾಗ ಮಾತಾಡ್ತಾ ಮಾತಾಡ್ತಾ ಬೋಂಡ ಎಲ್ಲ ಮಾಡಿದ್ದಾಯಿತು. ಬೋಂಡ ಬದಲು ನಾನು ಸ್ವಲ್ಪ ಪಕೋಡ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಪಕೋಡ ನಮ್ಮ ಮನೆಯವರಿಗೆ, ಚಿಕ್ಕ ಮಕ್ಳಿಗೆ ಎಲ್ರಿಗೂ ಸಹಿತ ಇಷ್ಟ. ಅದಕ್ಕೆ ಒಂದು ಒಂದು ಇದು ಬರುತ್ತೆ ನೋಡಿ, ಒಂದು ಸರಿಗೆ ಮಾಡ್ತೀನಿ ನೋಡಿ. ಅಷ್ಟು ನಾನು ಪಕೋಡ ಮಾಡಿಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಯಶಿಕಾಗಂತೂ ತುಂಬ ಇಷ್ಟ ಆಯಿತು. ಅವಳಿಗೆ ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಸಾಗರು, ಭುವನು, ನಾನು ಎಲ್ಲ ಕೂತ್ಕೊಂಡು ತಿಂತಾ ಇದ್ದೀವಿ ನೋಡಿ, ಓಕೆನಾ? ಇನ್ನೇನಾದ್ರು ಕ್ವಶನ್ಸ್ ಇದ್ದರೆ ಕೇಳಿ ಫ್ರೆಂಡ್ಸ್, ಯಾವ್ದಾದ್ರು ಬಿಟ್ಟಿದ್ರೆ ಖಂಡಿತವಾಗಿ ಹೇಳ್ತೀನಿ. ಮತ್ತು ಪಾಪು ಮೋಷನ್ ಮಾಡ್ತಾ ಇದೆ, ಮತ್ತು ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ. ಸ್ವಲ್ಪದ ಸ್ವಲ್ಪ ದಿನದಲ್ಲೇ ಆದರೆ ನಾಳೆ ಮಾಡ್ತೀನಿ, ಇಲ್ಲ ಅಂತಂದರೆ ನಾಡ್ದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಆ ಮೋಷನ್ ಯಾವ ರೀತಿಯಾಗಿ ಕಂಟ್ರೋಲ್ ಆಗಬೇಕು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ, ಓಕೆನಾ? ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದಯವಿಟ್ಟು ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೋತಾನೆ ಇಲ್ಲ. ಇವಾಗಲೂ ಹೋಗಿ ನನ್ನ ಚಾನಲ್ಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಪುಟಾಣಿ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.